ಇರುವುದೊಂದೇ ಜೀವನ, ಸಿಗುವುದು ಕೆಲವೇ ದಿನ. ತಿಳಿಯದೆ ಕಳೆವ ಬಾಲ್ಯ, ಗೊತ್ತಿಲ್ಲದೆ ಜಾರುವ ಹರೆಯ, ಕರೆಯದೆ ಬರುವ ಮುದಿತನ, ಎಲ್ಲವನ್ನು ಅನುಭವಿಸುತ್ತಾ ಬಾಳುವುದೇ ಬದುಕು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. Hey guys, welcome back to our channel. Early morning ಇವತ್ತು vlog ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು September 25, 2024, ನನ್ನ ಮಗನ 8ನೇ ವರ್ಷದ ಬರ್ತ್ಡೇ. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಕೇಕ್ ಮಾಡೋಣ, ಅವನಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೇಳಿ ಇವಾಗ ನಾನು ಕೇಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಕೇಕ್ ಮಾಡಲಿಕ್ಕೆ 2 ಕಪ್ಪು ರವೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ 2 ಕಪ್ ಆಗುವಷ್ಟು ರವೆನ ಪೌಡರ್ ಮಾಡ್ಕೋತೀನಿ. ಇಲ್ಲಿ ನಾನು ಚಿರೋಟಿ ರವೆನ ತೆಗೆದುಕೊಂಡಿದ್ದೀನಿ. ಸೊ ಅದನ್ನು ಪೌಡರ್ ಮಾಡಿಕೊಂಡು ಇವಾಗ ಒಂದು ಬೌಲ್ಗೆ ಸೇರಿಸ್ಕೊಳ್ತೀನಿ. ಪ್ರತಿ ವರ್ಷ ನಾನು ಅವನಿಗೆ ಕೈಯಾರನೆ ಕೇಕ್ ಮಾಡ್ತೀನಿ. ಆದ್ರೆ ಒಂದಿನನೂ ಕೂಡ ನಾನು ಕೇಕನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಇವತ್ತಿನ ತನಕ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಬೆಳಿಗ್ಗೆ ಯಾಕೆ ಮಾಡ್ತೀನಿ ಅಂದರೆ ಅವನು ಬೆಳಿಗ್ಗೆ 6:47ಕ್ಕೆ ಹುಟ್ಟಿರೋದು. ಸೊ ಹಾಗಾಗಿ ಪ್ರತಿ ವರ್ಷ ಕೂಡ ಅದೇ ಟೈಮ್ಗೆ ನಾನು ಕೇಕನ್ನು ಕಟ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಸೊ ಹಾಗಾಗಿ ಪ್ರತಿ ವರ್ಷ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ನಾನೇನು ಮಾಡಿದ್ದೀನಿ, ಆ ರವಾ ಪೌಡರ್ಗೆ ಇವಾಗ ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಅರ್ಧ ಕಪ್ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಕಪ್ ಆಗುವಷ್ಟು ಎಣ್ಣೆಯನ್ನು ಕೂಡ ಯೂಸ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ನೀರನ್ನು ಸೇರಿಸಿ ಇವಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಹಾಗೆ ನೆನೆಲಿಕ್ಕೆ ಬಿಡ್ತೀನಿ. ನನಗೆ ಏನೇ ಅಡುಗೆ ಮಾಡಿದರೂ ಕೂಡ ಒಂದು ನಂಬಿಕೆ ಚೆನ್ನಾಗಿ ಬಂದೇ ಬರುತ್ತೆ. ಒಂದು ವೇಳೆ ಚೆನ್ನಾಗಿ ಬಂದಿಲ್ಲ ಅಂದರೂ ಕೂಡ ಅದನ್ನು ಯಾವ ರೀತಿಯಾಗಿ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆದರೆ ಯಾವತ್ತೂ ಕೂಡ ಮಾಡಿದ್ದು ಟೇಸ್ಟ್ ಅಂತೂ ಚೇಂಜ್ ಆಗೋದಿಲ್ಲ, ಪ್ರೆಸೆಂಟೇಷನಲ್ಲಿ ಸ್ವಲ್ಪ ಚೇಂಜ್ ಆಗ್ಬೋದು ಅಷ್ಟೇ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಹಾಗೆ ನೆನೆಯಲು ಬಿಟ್ಟೆ. ಇವಾಗ ಮತ್ತೆ ಓಪನ್ ಮಾಡಿ ಅದಕ್ಕೆ ಇನ್ನೇನು ಎಲ್ಲ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿದರೆ ಕೋಕೋ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಡೋನಟ್ಸ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಡೋನಟ್ಸ್ ಮಾಡಲಿಕ್ಕೋಸ್ಕರ ಕೋಕೋ ಪೌಡರನ್ನು ತಂದಿದ್ದೆ, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಕೂಡ ಒಮ್ಮೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ಶೇರ್ ಮಾಡಿರಲಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ಇವಾಗ ನಾನು ಸೋಡಾ ಮತ್ತು ಬೇಕಿಂಗ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಲಿಕ್ಕೆ ನಾನಿಲ್ಲಿ ಹಾಲನ್ನು ಯೂಸ್ ಮಾಡಿಕೊಂಡೆ. ಹಾಲನ್ನು ಹಾಕಿ ನಮಗೆ ಯಾವುದೇ ರೀತಿ ಕನ್ಸಿಸ್ಟೆನ್ಸಿ ಬೇಕು ಆ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡೆ. ಫೈನಲ್ ಆಗಿ ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡೆ. ಇನ್ನು ಕೇಕ್ ಮಾಡುವಂಥ ಮೋಲ್ಡನ್ನು ತುಂಬ ದಿನದಿಂದ ಹಿಂದೆ ತಂದ್ಕೊಂಡಿದ್ದೀನಿ, ಬಟ್ ಇವತ್ತಿಗೂ ಮಾಡಿರಲಿಲ್ಲ. ಸೊ ಇವಾಗ ನಾನು ಇದಕ್ಕೆ ಬಟರ್ ಪೇಪರನ್ನು ಹಾಕ್ತೀನಿ. ಅದರ ಅಳತೆ ನೋಡಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತೀನಿ.
ಇವಾಗ ನಾನು ಅದಕ್ಕೆ ತುಪ್ಪವನ್ನು ಸ್ಪ್ರೆಡ್ ಮಾಡಿ ನಂತರ ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ತೀನಿ. ಓವೆನಲ್ಲೂ ಕೂಡ ಬೇಯಿಸ್ಕೊಳ್ಬೋದು. ಇಲ್ಲಿ ನಾನು ಇಡ್ಲಿ ಹಿಟ್ಟನ್ನು ಬೇಯಿಸ್ತೀವಲ್ಲ, ಅದರಲ್ಲಿ ಸ್ಟೀಮರ್ ಇತ್ತು, ಸೊ ಅದರ ಸಹಾಯದಿಂದ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಬಿಸಿಬೇಳೆ ಬಾತ್ ಕೂಡ ಇನ್ನೊಂದು ಕಡೆ ಮಾಡ್ತಾ ಇದ್ದಿದ್ದೆ. ಸೊ ಅದನ್ನು ವೀಡಿಯೋ ಮಾಡಿರಲಿಲ್ಲ. ಸೊ ಕೇಕ್ ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆಯಿಂದ ತುಂಬ ಚೆನ್ನಾಗಿ ಅದನ್ನು ಪ್ರೆಸೆಂಟ್ ಮಾಡೋಣ ಅಂತ ಹೇಳಿ ಎಲ್ಲವನ್ನು ನೀಟಾಗಿ ಹೇಳಿದೆ. ಬಟ್ ಏನಾಯಿತು ಅಂತ ಹೇಳಿದರೆ, ಇವಾಗ ಮುಚ್ಚಿಟ್ಟು ಒಂದು 40 ನಿಮಿಷ ಹಾಗೇನೆ ಬಿಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ತುಂಬ ಖುಷಿ ಆಯಿತು. ಇನ್ನೇನು ಅದ್ವಿನ್ಗೆ ಸರ್ಪ್ರೈಸ್ ಕೊಡಬೇಕು ಅನ್ನೋದ್ರೊಳಗೆ ಅದ್ವಿನ್ ಕೂಡ ನೋಡಿ ಆಯಿತು. ಸೊ ಹೋಗಲಿ, ಆದರೂ ಕೂಡ ಅವನಿಗೆ ಖುಷಿ ಆಗುತ್ತಲ್ವ ಕೇಕ್ ಅಂದರೆ. ನೋಡ್ತೀನಿ, ಅದು ಈ ರೀತಿಯಾಗಿ ಒಡಿಕೊಳ್ಳಿಕ್ಕೆ ಸ್ಟಾರ್ಟ್ ಆಯಿತು. ರವೆ ಹಾಕಿರೋದ್ರಿಂದ ಒಂದಂತೂ ಕನ್ಫರ್ಮ್ ಇತ್ತು, ಚೆನ್ನಾಗಿ ಬರುತ್ತೆ, ಅದನ್ನು ಚೆನ್ನಾಗಿ ಮಾಡ್ಬೋದು ಅನ್ನೋದಿತ್ತು. ಸೊ ಬೆಳಗ್ಗಿನ ವ್ಯಾಯಾಮ ಎಲ್ಲ ಮುಗಿಸಿ ಬರೋದ್ರೊಳಗೆ ಟೈಮ್ ಕೂಡ ಆಯಿತು. ಹಾಗೆ ಅವನಿಗೆ ಕೂಡ ಎಕ್ಸಾಮ್ ಕೂಡ ಇತ್ತಲ್ವ, ಇನ್ನೂ ಏನು ಮಾಡೋದು ಅಂತ ಹೇಳಿ ಅದನ್ನೆಲ್ಲ ಮತ್ತೆ ನಾನು ಮೋಲ್ಡ್ಗೆ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿದೆ. ತುಂಬ ಚೆನ್ನಾಗಿ ಸೆಟ್ ಆಗಿಬಿಡ್ತು. ನಂತರ ಅಂತೂ ಕೇಕ್ ಅಂತೂ ಚೆನ್ನಾಗಿಯೇ ಬಂತು. ರೀಸನ್ ಬಂದು ಅದು ಹಾಳಾಗಲಿಕ್ಕೆ ಕಾರಣ ನಾನು ಕ್ವಾಂಟಿಟಿ ಜಾಸ್ತಿನೇ ಹಾಕಿದೆ, ಹಾಗಾಗಿ ಅದು ಜಾಸ್ತಿ ಆಗಿರೋದ್ರಿಂದ ಒಡ್ಕೊಂಡ್ಬಿಡ್ತು. ಇವಾಗ ನಾನು ಇದನ್ನು ಸಿಂಪಲ್ಲಾಗಿ ಡೆಕೋರ್ ಕೂಡ ಮಾಡ್ತೀನಿ. ಅದ್ವಿನ್ ಇವಾಗಲೇ ಸ್ನಾನ ಮಾಡಿ ರೆಡಿ ಆಗಲಿಕ್ಕೆ ಹೋದ. ಅವನು ಬರೋದ್ರೊಳಗೆ ನಾನು ಇದನ್ನು ರೆಡಿ ಮಾಡಬೇಕು. ಆಗಲೇ ಟೈಮ್ 6:30 ಆಯಿತು. ಒಂದು ಕೇಕ್ ಮಾಡಲಿಕ್ಕೆ 2 ಅವರ್ ಬೇಕಾ ಅಂದರೆ 4:30ಗೆ ಎದ್ದಿದ್ದೆ, 6:30 ತನಕ ಅಂತ ಹೇಳಿದರೆ. ಸೊ ಬೆಳಿಗ್ಗೆ ಬೇರೆ ಬೇರೆ ಕೆಲಸ ಅಂದರೆ ವರ್ಕೌಟ್ ಮಾಡ್ತೀವಿ. ಸೊ ಹಾಗೆ ಜ್ಯೂಸ್ ಎಲ್ಲ ಕುಡಿದು ಅದೆಲ್ಲ ಮಾಡಲಿಕ್ಕಂತಲೇ ಎಕ್ಸ್ಟ್ರಾ ಟೈಮ್ ಆಗಿಬಿಡತ್ತೆ. ಇಷ್ಟೊತ್ತಾಯಿತು. ಇವಾಗ ಸ್ಟೀಮ್ ಕೂಡ ಆಯ್ತಲ್ವ, ಈಗ ಡೆಕೋರ್ ಕೂಡ ಮಾಡಿಬಿಟ್ಟೆ. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಕೇಕ್ ಮೇಲೆ ನೇಮ್ ಬರೀಲಿಕ್ಕೆ ಜೇಮ್ಸನ್ನು ಯೂಸ್ ಮಾಡಿಕೊಂಡೆ. ಹಾಗೆ ಚಾಕ್ಲೇಟ್ ಸಿರಪ್ ಇತ್ತು. ಈ ರೀತಿಯಾಗಿ ಫ್ಲವರ್ ರೀತಿಯಾಗಿ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಇವಾಗ ಕೇಕ್ ಕಟ್ ಮಾಡುವಂಥ ಟೈಮ್ ಬಂತು.
ಹ್ಯಾಪಿ ಕಟ್ ಮಾಡು. ಚಾಕು ಇದೆ ಆಯ್ತಾ, ಆರಾಮ್ಸೆ ಕಟ್ ಮಾಡ. Happy birthday to you, happy birthday to you, happy birthday to you Advin.
ಇನ್ನು 6:48ಗೆ ಕಟ್ ಮಾಡಬೇಕು ಅಂತ ಇತ್ತಲ್ವಾ, ಸೊ ಹಾಗಾಗಿ ಯಾವುದೇ ಡೆಕೋರ್ ಮಾಡಿರಲಿಲ್ಲ. ಇನ್ನು ಸ್ಕೂಲ್ಗೋಸ್ಕರ ಚಾಕ್ಲೇಟ್ಸ್ ಇಷ್ಟು ತೆಗೆದುಕೊಂಡು ಬಂದಿದ್ವಿ, ಅದನ್ನು ಇಟ್ಟು ಫೈನಲಿ ಮತ್ತೆ ಕೇಕ್ ಕಟ್ ಮಾಡಿಸಿದ್ದೀನಿ. ಯಾಕಂದರೆ ಇನ್ಸ್ಟಾಗ್ರಾಮ್ ರೀಲ್ ಮಾಡಲಿಕ್ಕೋಸ್ಕರ, ಮೆಮೊರಿ ಅಂತ ಇರುತ್ತೆ ಅಲ್ವಾ. ಸೊ ಫೈನಲಿ ಕೇಕ್ ಅಂತೂ ಸಖತ್ತಾಗಿ ಬಂದಿತ್ತು ಅಂತ ಹೇಳ್ತೀನಿ.
ಹೆಂಗಾಯ್ತು ಬೆಳಗಿನ ಸರ್ಪ್ರೈಸ್?
5.
ಲೈಕ್ ಇತ್ತಾ? ಹ್ಯಾಪಿ ಆಗಿದ್ಯಾ? ಇವತ್ತು ಯಾವ exam?
Science.
Your favourite subject also ಅಲ್ಲ?
ಇನ್ನು ಕೆಳಗಡೆ ಹೋಗಿ ನೋಡಿದರೆ ID card ಮರ್ತಿದ್ದ. ಇವತ್ತು ಬರ್ತ್ಡೇ, ಯೂನಿಫಾರ್ಮ್ ಬದಲಿಗೆ ಕಲರ್ ಡ್ರೆಸ್ ಕೂಡ ಹಾಕೊಂಡು ಹೋಗ್ಬೋದು. ಆದರೆ ಎಕ್ಸಾಮ್ ಇರೋ ಕಾರಣಕ್ಕೆ ID card ಕಂಪಲ್ಸರಿಯಾಗಿ ಹಾಕೊಂಡು ಹೋಗಲೇಬೇಕು. ಆಗಲೇ ಬಸ್ ಬರೋ ಟೈಮ್ ಆಯಿತು, ಸ್ವಲ್ಪ ದೂರ ಆಗುತ್ತೆ ನಡ್ಕೊಂಡು ಹೋಗಲಿಕ್ಕೆ. ಸೊ ಬಸ್ ಬಂತು ಕೂಡ.
ಬ್ಯಾಕ್ ಸೈಡ್
ಅದ್ವಿನ್ 7:30ಗೆ ಹೋದ್ಮೇಲೆ ನನಗೆ ನಾನ್ ಸ್ಟಾಪ್ ಕೆಲಸ ಇರುತ್ತೆ. ಇವಾಗ ಬಂದು 9:30 ಆಯಿತು. ಆರ್ನಾಗೆ ಇವತ್ತು ಹಿಂದಿ ಎಕ್ಸಾಮ್ ಇತ್ತು. ಹೋಗುವಾಗ ಸ್ವಲ್ಪ ನೋಡ್ಕೊಂಡು ಹೋಗು ಅಂತ ಹೇಳಿದರೆ ಈ ರೀತಿ ಆಡ್ತಾಳೆ ನೋಡಿ.
ಆಹಾ, ಚಾಕ್ಲೇಟ್. ಹಾಯ್ ಅರ್ನ, ಸ್ಕೂಲ್ಗೆ ಹೊರಟ್ಯಾ?
ಹೌದು.
ಇವತ್ತು ಯಾರು ಬರ್ಡೇ?
ಇವತ್ತು
ಅದ್ದುನ್ ಬರ್ಡ್ಯಾ? ಅದು ಬರ್ಡೇ ನೀ ಏನು ಗಿಫ್ಟ್ ಕೊಟ್ಟೆ?
ಎಂತ ಕೊಡ್ತೀನಿ?
ಎಂತ ಕೊಡ್ತೆ?
iPhone 15 Pro Max.
iPhone 15 Pro Max ಎಲ್ಲಿಂದ ತಕೊಬತ್ತೆ?
ಈಗ ನನ್ನ ದುಡ್ಡಿಲ್ಲ.
ಮತ್ತೆ ಹೇಗಳಿಗೆ ಕೊಡ್ತು? ಹಾಂ, ನಿದ್ರೆ ಬತ್ತಾ? ಯಾಕೆ? ಸೊ ಅದು ಬರ್ಡೇ ಹೇಗೆ ಮಾಡುವ ಇವತ್ತು?
ಸಣ್ಣ ಕೇಕ್ ಅಂತ ಮಾಡು.
ಸಣ್ಣ ಕೇಕ್ ಎಂತಕ್ಕೆ ಮಾಡದಾ? ಓ ಮೈ ಗಾಡ್, ಪೂರ ಖಾಲಿ ಮಾಡಿ ಆಯ್ತಾ ಅರ್ನ? ಎಂತ ಮಾಡುವ ಹಂಗಾರೆ ಈಗ? ಹೊಸ ಕೇಕ್ ತಕೊಬಪ್ಪ. ಏ ಸೊಳ್ಳೆ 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 ಸೊಳ್ಳೆ, ಅಪ್ಪ
ಎಂತ?
ಮಾಸ್ಕಿಟೋಸ್
ಮಸ್ಕಿಟೋ.
ಹೋಯ್ತು ಹೋಯ್ತು.
ಇನ್ನು ಆರ್ನಳನ್ನು ವ್ಯಾನ್ಗೆ ಡ್ರಾಪ್ ಮಾಡಿದ ಮೇಲೆ ಇವಾಗ ನಾನು ಡೈರೆಕ್ಟಾಗಿ ಸ್ಟೇಷ್ನರಿ ಶಾಪ್ಗೆ ಬಂದೆ. ಮನೆ ಹಿಂದ್ಗಡೆ ಇರೋದ್ರಿಂದ ಜಾಸ್ತಿ ದೂರ ಏನು ಹೋಗಬೇಕಾಗಿರಲಿಲ್ಲ. ಅಲ್ಲಿ ಕೆಲವೊಂದು ಮೆಟೀರಿಯಲ್ಸ್ ಕೂಡ ತೆಗೆದುಕೊಂಡೆ. ಅದ್ವಿನ್ಗೆ ನನಗೆ ಗೊತ್ತಲ್ವಾ ಯಾವುದೆಲ್ಲ ಫೇವ್ರೇಟ್ ಇರುತ್ತೆ ಅಂತ ಹೇಳಿ, ಸೊ ಅದನ್ನೆಲ್ಲ ನಾನು ತೆಗೆದುಕೊಂಡೆ. ಅಂದರೆ ಟೋಟಲ್ ಆಗಿ ಒಂದು 8 ಗಿಫ್ಟನ್ನು ತೆಗೆದುಕೊಂಡೆ. ಸೊ ಈ ಪ್ಲ್ಯಾನ್ ಬಂದು ಯಾಕೆ ಮಾಡ್ತಿದ್ದೀನಿ ಅಂತ ಹೇಳಿದರೆ, ಮೊದಲೆಲ್ಲ ಬರ್ಡೇಗೆ ಅವನಿಗೆ ಸೈಕಲ್ಲು ತುಂಬ ದೊಡ್ಡ ದೊಡ್ಡ ಗಿಫ್ಟೆಲ್ಲ ಕೊಟ್ಟಾಗ ಅವನೇನು ಮಾಡ್ತಿದ್ದ, ಜಾಸ್ತಿ ಯೂಸ್ ಮಾಡ್ತಾ ಇರಲಿಲ್ಲ. ಅದು ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತಾನೆ, ಹಾಗೆ ಮೂಲೆಯಲ್ಲಿ ಇಟ್ಬಿಡ್ತಾನೆ. ಇವಾಗ ಏನಾಗುತ್ತೆ, ನಮಗೆ ಕ್ಲೀನ್ ಮಾಡಬೇಕಾದ್ರೆ ಅದನ್ನೆಲ್ಲ ನೋಡಿ ಬೇಜಾರಾಗ್ಬಿಡುತ್ತೆ. ಸೊ ತಾಯಂದ್ರಿಗೆ ಮಕ್ಕಳಿಗೆ ಏನಿಷ್ಟ ಅಂತ ಮೊದಲೇ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ಅವನಿಗೆ ಚಿಕ್ಕ ಚಿಕ್ಕ ಮೆಟೀರಿಯಲ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಮತ್ತು ಕೇಕ್ ಕೂಡ ತೆಗೆದುಕೊಂಡು ಬಂದೆ. ಮನೆಯಲ್ಲಿ ಮಾಡಿರೋದು ಸಿಂಪಲ್ಲಾಗಿ ನಾನು ಬೆಳಗ್ಗಿನ ಬರ್ತ್ ಟೈಮ್ಗೆ ಕಟ್ ಮಾಡಲಿಕ್ಕೆ, ಇನ್ನು ನಾವು ಫ್ಯಾಮಿಲಿಯಾಗಿ ಕಟ್ ಮಾಡೋಣ ಅಂತ ಹೇಳಿ ಕೇಕನ್ನು ತೆಗೆದುಕೊಂಡೆ. ಜಾಸ್ತಿ ಏನು ಹೊರಗಡೆ ಹೋಗಿ ಗ್ರ್ಯಾಂಡ್ ಮಾಡ್ತಾ ಇಲ್ಲ, ಯಾಕಂದರೆ ಅವನಿಗೆ ಬ್ಯಾಕ್ ಟು ಬ್ಯಾಕ್ ಎಕ್ಸಾಮ್ ಇತ್ತು. ಸೊ ಹಾಗಾಗಿ ನಾನು ಏನೆಲ್ಲ ತೆಗೆದುಕೊಂಡು ಬಂದೆ ಮತ್ತು ಯಾವ ರೀತಿಯಾಗಿ ಅವನನ್ನು ಖುಷಿ ಪಡಿಸಿದೆ ಅನ್ನೋದನ್ನು ಈ ವಿಡಿಯೋ ಎಂಡ್ ತನಕ ನೋಡಿ. ಸೊ ಇವಾಗ ಎಲ್ಲವನ್ನು ತೆಗೆದುಕೊಂಡು ಮನೆಗೆ ಬಂದೆ. ಮೊದಲಿಗೆ ತಂದಿರುವಂತಹ ಗಿಫ್ಟನ್ನೆಲ್ಲ ಒಂದು ಬೆಡ್ ಮೇಲೆ ಹಾಕಿ ಅದನ್ನು ನಾನು ಗಿಫ್ಟ್ ಪ್ಯಾಕ್ ಮಾಡಬೇಕು, ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು. ಮೊದಲಿಗೆ ಕೇಕ್ ತಂದಿರೋದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಇನ್ನು ಅವನಿಗೆ ಜಾಸ್ತಿಯಾಗಿ ಯೂಸ್ಫುಲ್ ಆಗಿರುವಂಥ ಗಿಫ್ಟನ್ನೇ ತೆಗೆದುಕೊಂಡು ಬಂದಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಗಿಫ್ಟ್ ಪ್ಯಾಕ್ ಮಾಡಬೇಕು ಅಂತ ಹೇಳಿ ಗಿಫ್ಟ್ ಕವರನ್ನು ತೆಗೆದುಕೊಂಡು ಬಂದೆ. ಆದರೂ ಕೂಡ ಒಂದು ಕವರ್ ಕಡಿಮೆ ಆಯಿತು. ಆದರೂ ಪರವಾಗಿಲ್ಲ, ಪೇಪರಲ್ಲೇ ಪ್ಯಾಕ್ ಮಾಡೋಣ ಅಂತ ಹೇಳಿ ಪೇಪರಲ್ಲಿ ಒಂದೆರಡು ಗಿಫ್ಟನ್ನು ಪ್ಯಾಕ್ ಮಾಡಿದೆ. ಇನ್ನು ನನ್ನ ಪ್ಲ್ಯಾನ್ ಬಂದು ಏನಿತ್ತಪ್ಪ ಅಂತ ಹೇಳಿದರೆ, ಮಕ್ಕಳಿಗೆ ಇಷ್ಟವಾಗುವ ರೀತಿಯಾಗಿ ಏನಾದರೂ ಒಂದು ಥೀಮನ್ನು ರೆಡಿ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಾನು 8 ಗಿಫ್ಟನ್ನು ತೆಗೆದುಕೊಂಡು ಬಂದೆ ಅವನ 8 ವರ್ಷದ ಬರ್ಡೇಗೆ 8 ಗಿಫ್ಟ್ ರೀತಿಯಾಗಿ. ಹಾಗೆ ನಾನು ಒಂದು 8 ಚೀಟಿಯನ್ನು ಮಾಡಿ ಆ ಚೀಟಿಯಲ್ಲಿ ಅವನಿಗೆ ಎಲ್ಲೆಲ್ಲಿ ಗಿಫ್ಟನ್ನು ಇಟ್ಟಿರ್ತೀನಿ ಅನ್ನೋದನ್ನು ಬರೆದಿದ್ದೆ. ಸೊ ಅದನ್ನೆಲ್ಲ ಹೇಗಾಯಿತು ಅನ್ನೋದನ್ನು ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ. ಮೊದಲಿಗೆ ಈ ಗಿಫ್ಟನ್ನೆಲ್ಲ ಪ್ಯಾಕ್ ಮಾಡ್ಕೋತೀನಿ. 6ನ 10 ಗಂಟೆಗೆ ಹೋಗಿದ ಮೇಲೆ ಈ ಮೆಟೀರಿಯಲ್ಸ್ ಎಲ್ಲ ಮನೆಗೆ ತಂದು ಬರುವಾಗ 11 ಗಂಟೆ ಹತ್ರ ಹತ್ರ ಆಯಿತು. ಮತ್ತು ನನಗೆ 1 ಗಂಟೆ ಪ್ಯಾಕಿಂಗ್ ಮಾಡೋದು, ಮನೆಯೆಲ್ಲ ಕ್ಲೀನ್ ಮಾಡೋದು ಅದೆಲ್ಲ ಆಯಿತು. ಆಗಲೇ ಗಂಟೆ 1 ಗಂಟೆ ಆಗ್ತಾ ಬಂತು. ಇನ್ನು ಅವರನ್ನೆಲ್ಲ ಹೋಗಿ ಕರ್ಕೊಂಡು ಬರೋದು, ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಮಧ್ಯದಲ್ಲಿ ಸಣ್ಣ ಪುಟ್ಟದಾಗಿ ರೆಡಿ ಮಾಡೋದು, ಅದೇ ಎಲ್ಲ ಆಯಿತು. ಆದರೂ ಕೂಡ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡ್ತಿದ್ದೀನಿ ಅಂತ ಹೇಳಿದರೆ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ, ಟ್ರೈನ್ ಕೂಡ ಆಗೋದಿಲ್ಲ. ಇನ್ನು ಮಕ್ಕಳ ಮುಖದಲ್ಲಿ ಹ್ಯಾಪಿನೆಸ್ ನೋಡಿದಾಗಂತೂ ನಾವು ಮಾಡಿರೋದೆಲ್ಲ ಒಂದು ಚಿಕ್ಕ ಪುಟ್ಟ ಕೆಲಸ ಅಂತ ಅನ್ನಿಸ್ಬಿಡುತ್ತೆ. ಸೊ ಬನ್ನಿ ಇವಾಗ ಗಿಫ್ಟನ್ನೆಲ್ಲ ಪ್ಯಾಕ್ ಆದಮೇಲೆ ಅವರನ್ನು ಕರ್ಕೊಂಡು ಬರೋಣ.
1 2 3 4 5 6 7 and cake 8. ಇವಾಗ ಮಧ್ಯಾಹ್ನ 12:50 ಆಯಿತು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಆಗಲೇ ಅದ್ವಿನ್ ಕೂಡ ಬಂದ.
ಹ್ಯಾಪಿ ಮೋಡ. ಹಾಯ್, ಹೆಂಗಾಯ್ತಾ ಎಕ್ಸಾಮ್?
ಲೈಕ್ ಎಕ್ಸಾಮ್ ಅದು ಆರನೇ ಬೇಕಾದ್ರೂ ಬರ್ಲಿಲ್ಲ.
ಅಷ್ಟು ಲೈಕ್ ಆಯ್ತಾ? ಅಡ್ಡಿಲ್ಲ ಮಾರೆ.
ಇನ್ನು ಅದ್ವಿನ್ನ ಕರ್ಕೊಂಡು ಮನೆ ಹತ್ತಿರ ಬಂದೆ. ಆಗಲೇ ಆರ್ನ ಕೂಡ ಬಂದಳು. ಹಾಗೆ ಅದ್ವಿನ್ಗೆ ಎಕ್ಸಾಮ್ ಕೂಡ ಈಸಿ ಆಗಿತ್ತು. ಸೊ ಇವತ್ತು ಸೈನ್ಸ್ ಎಕ್ಸಾಮ್ ಇತ್ತು. ನಾನು ಏನು ಮಾಡಿದ್ದೆ, ಅವನಿಗೆ ಎಕ್ಸಾಮ್ ದಿನ ಓದಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ 1 ವೀಕ್ ಮೊದಲೇ ಜಾಸ್ತಿಯಾಗಿ ಓದಿಸಿದ್ದೆ. ಹಾಗೆ ಎಕ್ಸಾಮ್ ಕೂಡ ಈಸಿ ಆಗಿತ್ತಂತೆ. ಆಗಲೇ ಆರ್ನ ಕೂಡ ಬಂದಳು.
ಯಾವಾಗ ಹಿಂದಿ ಎಕ್ಸಾಮ್ ಹೆಂಗಾಯ್ತು?
ಚೆನ್ನಾಗಿತ್ತ?
ಇಬ್ಬರು ಒಟ್ಟಿಗೇನೆ ಬರ್ತಾರೆ ಇವಾಗ, ಯಾಕಂದರೆ ಇಬ್ಬರಿಗೂ ಎಕ್ಸಾಮ್ ಒಟ್ಟಿಗೆ ಸ್ಟಾರ್ಟ್ ಆಗಿತ್ತು. ಇನ್ನು ಮನೆಗೆ ಬಂದಮೇಲೆ ಮೊದಲಿಗೆ ನಾನು ಸರ್ಪ್ರೈಸನ್ನು ಅನೌನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಂತರ ಅವನಿಗೆ ನಾಳೆಗೆ ಎಕ್ಸಾಮ್ಗೂ ಕೂಡ ಪ್ರಿಪೇರ್ ಆಗಲಿಕ್ಕಿತ್ತು. ಸ್ವಲ್ಪ ಹೊತ್ತು ಇದರಲ್ಲೇ ಟೈಮ್ ಹೋಗುತ್ತೆ, ಯಾಕಂದರೆ ಒಂದೊಂದು ನಿಮಿಷನೂ ಇಂಪಾರ್ಟೆಂಟು, ನಾಳೆ ಕೂಡ ಎಕ್ಸಾಮ್ ಇರೋದ್ರಿಂದ. ಅಣ್ಣಂಗೆ ಗಿಫ್ಟ್ ಕೊಡುವಕ್ಕ ಈಗ ಅಣ್ಣಂಗೆ ಕೊಡು. Happy birthday. ಓದ.
ಆರ್ನ ಆ್ಯಂಡ್ ಮಮ್ಮಿಯ
ಮಗಳ
ಕಡೆಯಿಂದ ಮೊದಲ ಗಿಫ್ಟ್. ದೇವರ ಮನೆ ಲೈಟರ್ ಇಡುವ ಜಾಗ ಇದೆ.
ಜಾಗದಲ್ಲಿದೆ.
ಹೊಡಿತೆ, ನಾನು ಹೊಡಿತೆ, ನಾನು ಹೊಡಿತೆ.
ಅದು ಬೇಡ. ಹಾಂ, ಅವಳು ಹೊಡಿತಾಳ ಅಂತೆ.
ನೀವು
ಅಣ್ಣ ಹೊಡೆದವಳು ಅಣ್ಣಂಗೆ ಕೊಡ್ತಾಳೆ.
ತಡೆ, ನಾ ಕೊಡ್ತೀನಿ ನಿಮಗೆ.
ಬುಕ್. ಯೇ.
ಹ್ಯಾಪಿ.
ಎಸ್.
ಓಕೆ.
ಪಪ್ಪನ ಡ್ರೆಸ್ ಇಡುವ ಜಾಗ.
ನಂಗೂ ಗಿಫ್ಟ್ ಕೊಡು. Oh no! This
Colour.
ಇದೆಂತ?
Choco gift.
ಇದೆಂತ?
ಚಾಕ್ಲೇಟ್. ಅದು ಯಾರು ನಂಗೆ ತೋರ್ಸ್. ಇಷ್ಟ ಆಯ್ತಾ ಗಿಫ್ಟ್? ಇಷ್ಟ ಆಯ್ತಾ? Third gift ಎಲ್ಲಿ?
Third gift Samsung TV ಕೆಳಗೆ ಡ್ರಾಯರ್.
ನಂಗೂ
ಡ್ರಾಯರಲ್ಲಿದೆ.
ನಂಗೂ ಬೇಕು ಗಿಫ್ಟ್. ನಾನು ಹೊಡಿತೀನಿ.
ಹೊಡಿ ನೀನು.
ಈಗ
ವೆರಿ ಗುಡ್ ಆರ್ನ. ಶಿಸ್ತಲ್ಲಿ ಇಡ್ತಾವಳೆ ನಮ್ಮ ಆರ್ನ.
ಅಯ್ಯೋ, ಇದು
ಟೆನ್ಷನ್ ಎಂತಕ್ ಮಾಡ್ಕಂತೆ ಆರ್ನ?
ಬಾಟಲ್.
ಮಗನ ಗಿಫ್ಟ್ ಇತ್ತ.
ಒಂದು ನಿಮಿಷ.
ಇದು ನಂಗೆ ಬೇಕಿತ್ತು.
ಖುಷಿ ಆಯ್ತಾ? ಸರಿ ಮಾಡಿ ಓದಿ.
ಫೋರ್ತ್ ಗಿಫ್ಟ್ ನಿನ್ನ ಯೂನಿಫಾರ್ಮ್ ಇಡುವ ಜಾಗ.
ಗಿಫ್ಟ್.
ನಂಗೂ ಬೇಕು, ನಂಗೂ ಬೇಕು.
ಈಗ ತಗೋ.
ನಾನು ಇತ್ತಡೆ ಅದು ನಿಂಗೆ ಕೊಟ್ಟೆ, ನಿಂದ ನಂದು ನಂದು.
ಇದೆಲ್ಲ ತೆಗಿ, ಪೇಪರ್ ತೆಗಿ ಫಸ್ಟ್.
ತಡೆ.
ತಡ.
ಎಂತ?
ಖುಷಿಯಾ? ಪೇಪರ್ ಇಟ್ಟು ಬಾ ಫಸ್ಟ್ ಅಲ್ಲಿ.
ಫಿಫ್ತ್ ಗಿಫ್ಟ್ ತೋಶಿಬಾ ಟಿವಿ ಕೆಳಗೆ ಡ್ರಾಯರ್. ಈಗ ತಗೋ.
Very good.
Compass box.
ತಡೆ ತಡೆ ತಡೆ.
ಅದು ಸ್ಮೈಲ್ ಕಾಣಿಯಾ.
Compass box.
Open ಮಾಡ.
ಇದ್ರಾಗೆ.
ಚಾಕ್ಲೇಟ್. ಆ್ಯಂಡ್ ಅದ್ರಾಗ ಎಂತ ಐತೆ ನೋಡ, ಅದ್ರಾಗ ಎಂತ ಇಲ್ಲ.
ನಾನು.
ಕಾರ್ ಅದನ್ನ ಕೆಳಗೆ ಹಾಕೋದಲ್ಲ, ಅದು ಮೇಲ್ಗಡೆ ಹಾಕು.
ಅಯ್ಯೋ,
ಆನು ಆಮೇಲೆ ಓಪನ್ ಮಾಡುವ. ಆನು
ವಾವ್, ಇದು ನನಗೆ.
<laughs> ಚಾಕ್ಲೇಟ್ಸ್ ಎಲ್ಲ ಆರ್ ನಂಗೆ.
ಅಡ್ಡಿಲ್ಲ ಅಡ್ಡಿಲ್ಲ. ಸಿಕ್ಸ್ತ್ ಗಿಫ್ಟ್, ಕಿಚನ್ ಅಲ್ಲಿ ಸ್ಪೂನ್ ಇಡುವ ಜಾಗ.
ನಮ್ಮ ಆರ್ನ ಫಸ್ಟ್ ಹೋಯ್ತು ತಗೋಕೋತಾಳ.
ಯೇ!
ನಾನು.
ಚಲೋ.
ಅಯ್ಯೋ, ಈ ತರ ತಡೆ. ಹಾಗೆ. ಆ, ಇದೆ. ತಡೆ ತಡೆ ತಡೆ.
ಅವಳೆ ಕೊಡಿಸ್ತಾ.
ತಡೆ ತಡೆ.
Pen from Japan.
<laughs> Japan ಅಂದ್ರೆ ಇಷ್ಟ ಅಲ್ಲ ನಿನಗೆ? ಆ್ಯಂಡ್ ಚೀಟಿ.
Seventh gift, chappal stand.
ಇಲ್ಲಿ ಆನು ಕೊಡ್ತಾಳ ಅವಳು, ಒಂದು ನಿಮಿಷ ಬಾ ಆನು.
Oh, yeah.
Mill Gaya ಅಜ.
ಇದೆಗೆ? ಹಾ, ಇದೆ. 34. ತಡೆ.
Tic tac, tic tac two.
ನಂಗೆ ಇದು.
ಯಾ.
Happy birthday, Adwin. Eighth gift, prize ಅಲ್ಲಿ ಹೋಗಿ ನೋಡು.
ಪ್ರೈಸ್ ಎಲ್ಲ ಮಗ ಫ್ರಿಜ್ ಅದು.
ಫ್ರಿಜ್.
ನಾನು.
ಹಾಂ.
Cake.
S K. ಯಾ, ಆಮೇಲೆ ಕಟ್ ಮಾಡುವಾ?
ಹಾಂ, 8 ಗಿಫ್ಟ್.
ಸೊ ಟೋಟಲ್ ಎಷ್ಟು ಗಿಫ್ಟ್ ಸಿಕ್ತು?
8.
8 ಗಿಫ್ಟ್ ಏನಕ್ಕೆ ಕೊಟ್ಟೆ?
ನಾನು 8 ಇಯರ್ ಬರ್ತಡೆ.
ಎಸ್. ಈ ಆಮೇಲೆ ಮಾಡುವ, ಆಮೇಲೆ ಪಪ್ಪ ಬಂದಮೇಲೆ ಓಪನ್ ಮಾಡುವ. ನಿಂಗೆ ಕಾಂತಿಯಾ?
ಕಾಂತ ಈಗನೆ.
ತಡಿ ನಾನು ಓಪನ್ ಮಾಡ್ಕೊಡ್ಲಾ? ಅದ್ವಿನ್ ಫೇವ್ರೇಟ್ ಅಂತ ಇದು. ಏ don't touch. Okay, ಆಮೇಲೆ ಪಪ್ಪ ಬಂದಮೇಲೆ ಕಟ್ ಮಾಡುವ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ಓಕೆ. ಹ್ಞೂ ಅದ್ವಿನ್ happy?
S.
Full happy? ಅದು ನಿಂಗೆ ಯಾವ್ದು ಇಷ್ಟ ಆಯ್ತು ಜಾಸ್ತಿ?
ನನಗೆ ಜಾಸ್ತಿ ಬುಕ್ ಮತ್ತು ಇದು.
ಪೆನ್ನಾ?
ಹಾಂ, ನಂಗೆ ಇದು ಎಲ್ಲರಿಗಿಂತ ಇದೇ ಬೇಕಿದ್ದಿತ್ತು, ಇದು ಎರಡು.
ಹಾಂ, ಹೌದಾ ಮಗನೇ?
ಎಸ್, ಮತ್ತು ಪೆನ್ಸಿಲ್, ಕಲರ್ ಪೆನ್ಸಿಲ್.
ಮತ್ತೆ? ಮತ್ತೆ ಆ್ಯಕ್ಚುಲಿ ಬುಕ್ ಇಲ್ಲ ಅಂತಲ್ಲ, ಅವನಿಗೆ ಬರೆದು ಬರೆದು ನಮ್ಮ ಹತ್ರ ಇಷ್ಟೊಂದು ಬುಕ್ ಇದೆ, ಎಷ್ಟೇ ಬುಕ್ ಕೊಡಿಸಿದ್ರು ಅವನಿಗೆ ಬುಕ್ ಇಷ್ಟ ಆಗುತ್ತೆ. Then ಮತ್ತೆ ಮತ್ತೇನು ಇಷ್ಟ ಆಗಿಲ್ಲ?
ಎಂಥದ್ದು ಇಷ್ಟ ಇಲ್ಲ ನನಗೆ. ನಂಗೆ ಎಲ್ಲದೂ ಇಷ್ಟ ಆಯ್ತು.
ಎಲ್ಲದೂ ಇಷ್ಟ ಅಂತ ಹೇಳೋಕೆ ಬಂದ್ಯಾ?
ನಂಗೆ ಇದು ಸರ್ಪ್ರೈಸ್ ಆಯ್ತು ಎಲ್ಲರಿಗಿಂತ.
ಹೌದಾ? ನನಗೂ ಅಂದ್ಕೊಂಡೆ ನಾನು ನೀನಿದೆ ಸರ್ಪ್ರೈಸ್ ಅಂದ್ಕೊಳ್ತೆ ಅಂದ್ಕೊಂಡು. ಮತ್ತೆಲ್ಲ ಯೂಸ್ಫುಲ್ ಗಿಫ್ಟ್ ಅಲ್ಲ?
ಅಮ್ಮ ಅಮ್ಮ ಅಮ್ಮ.
ಹಾಂ,
ಎಲ್ಲದೂ ಯೂಸ್ಫುಲ್ ಗಿಫ್ಟ್.
ಇಷ್ಟ ಆಯ್ತಾ?
ಹಾಂ, ಇದು ಬೋರಿಂಗ್ ಅದೆಲ್ಲ ಆಡುದು.
ಹೆಂಗಿತ್ತು? ಹ್ಞೂ ಹ್ಞೂ
ಇದು ಮತ್ತು ಇದು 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 ಕಲರ್ ಮಾಡೋಕೆ, ಡ್ರಾಯಿಂಗ್ ಆಡೋಕೆ, ಇದು ಕಿಟ್, ಇದು ಪೆನ್, ಇದು ಮಾರ್ಕರ್, ಮತ್ತು ಇದು ಶಾರ್ಪ್ನರ್, ಇದು ಇರೇಸರ್, ಇದು ಸ್ಕೇಲ್, ಇದು ಪೆನ್ಸಿಲ್, ಇದು ಬೇಕಾದ, ಇದು ಜಪಾನ್ ಪೆನ್, ಮತ್ತು ಇದು ಕಂಪಾಸ್ ಬಾಕ್ಸ್.
ಹ್ಞೂ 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 ಕಂಪಸ್ ಇಷ್ಟ ಇಲ್ಲ?
ಕಂಪಾಸ್ ಬಹುತ್ ಇಷ್ಟ ಆಯ್ತು ನನಗೆ, ಮಸ್ತ್.
ಮಸ್ತ್ ಇಷ್ಟ ಆಯ್ತಾ? ಚಾಕ್ಲೇಟ್?
ಚಾಕ್ಲೇಟು ಇಷ್ಟ ಆಯ್ತು.
ಚಾಕ್ಲೇಟ್ ತಿನ್ನಿ ಇವಾಗ. ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಇಂಗ್ಲೀಷ್ ಓದಿ, ನಾಳೆ ಎಕ್ಸಾಮಿಗೆ ಓದಿ, ನೆಕ್ಸ್ಟ್ ಸಂಜೆ ಪಾರ್ಟಿ. ಬಾಯ್ ಬಾಯ್ ಬೈಕರ್
ಬಾಯ್.
ಇನ್ನು 6:30ಗೆ ಈ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ಒಂದು ಕೇಕ್ ಕಟ್ ಮಾಡಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ನಾವೆಲ್ಲರೂ ರೆಡಿ ಆದ್ವಿ. ಇವಾಗ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ವಿ. ಆದರೆ ಅವರು ಬರಬೇಕಾದ್ರೆ ತುಂಬಾ ಲೇಟ್ ಆಯಿತು. ಅಷ್ಟೋ ತನಕ ನಾನು ಅದ್ವಿನ್ಗೆ ಸ್ವಲ್ಪ ಓದಿಸ್ತಾ ಇದ್ದೆ, ಹಾಗೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಮಹಾರಾಷ್ಟ್ರದಲ್ಲಿ ಮಳೆ ಇರೋ ಕಾರಣ ಟ್ರಾಫಿಕ್ ಜಾಮಲ್ಲೇ ಸಿಕ್ಕಾಕೊಂಡಿದ್ರು. ಹಾಗಾಗಿ ಅವ್ರು ಬರೋದು 1 ಅವರ್ ಲೇಟ್ ಆಯಿತು. ಸ್ವಲ್ಪ ಬೇಗನೆ ರೆಡಿ ಆದ್ವಿ, ಯಾಕಂದರೆ ಕೇಕ್ ಕಟ್ ಮಾಡಿ ಹೋಗಬೇಕು. ಮತ್ತು ರಾತ್ರಿ ಆದರೆ ಲೇಟ್ ಆದರೆ ಮಲಗಲಿಕ್ಕೆ ಮತ್ತೆ ಮರುದಿನ ಏಳಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗನೆ ರೆಡಿ ಆದ್ವಿ. ಬಟ್ ಲೇಟ್ ಆಯಿತು.
ಸೊ ಹಾಗೆ ಇನ್ನು ಏನೆಲ್ಲ ಕೆಲಸ ಇತ್ತು ಅದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಆಗಲೇ ಹಸ್ಬೆಂಡ್ ಕೂಡ ಬಂದರು. ಸಿಂಪಲ್ ಆಗಿ ಮನೇಲೆ ಕೇಕ್ ಕಟ್ ಮಾಡಿದ್ವಿ. ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ಹಾಗೆ ಬರ್ಡೇ ದಿನ ಸಂಜೆ ಔಟ್ಸೈಡ್ ಹೋಗಿನೇ ಊಟ ಮಾಡ್ತೀವಿ. ಸೊ ಹಾಗಾಗಿ ಮನೆಯಲ್ಲೇ ಕೇಕ್ ಕಟ್ ಮಾಡಿಬಿಟ್ಟು ಇವಾಗ ಹೋಟೆಲ್ಗೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ಹೊರಗಡೆ ಅಂತೂ ತುಂಬಾ ಮಳೆ, ಹಾಗಾಗಿ ನಿಯರ್ ಬೈ ಏನಾದರೂ ಹೋಟೆಲ್ ಇದ್ದರೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ.
Happy birthday to you. Happy birthday to you. Happy birthday, happy birthday, happy birthday to you.
ಅದ್ವಿನ್ಗೆ ಅವನ ಫ್ರೆಂಡ್ಸನ್ನೆಲ್ಲ ಕರೆಸಿ ಬರ್ಡೇ ಮಾಡಬೇಕು ಅಂತ ಇತ್ತು. ಸೊ ಎಕ್ಸಾಮ್ ಆಗಿರೋದ್ರಿಂದ ನಾನು ಅದನ್ನು ಮಾಡಲಿಕ್ಕೆ ಬೇಡ ಅಂತ ಹೇಳಿದೆ. ಯಾಕಂದರೆ ಮನೇಲಿ ಮಾಡಿದರೆ ಆ ದಿನ ಫುಲ್ಲು ನಮಗೆ ಕೆಲಸ ಆಗಿಬಿಡುತ್ತೆ ರಾತ್ರಿ ತನಕ. ಸೊ ಮತ್ತೆ ಓದ್ಲಿಕ್ಕಂತೂ ಟೈಮೇ ಇರೋದಿಲ್ಲ. ಆ ಎಂಜಾಯ್ಮೆಂಟ್ ಮುಂದೆ ಅವನು ನೆಕ್ಸ್ಟ್ ಡೇ ಎಕ್ಸಾಮನ್ನು ಬರೆಯೋದೇ ಇಲ್ಲ. ಸೊ ಹಾಗಾಗಿ ಸಿಂಪಲ್ ಆಗಿಯೇ ಮಾಡೋಣ ಅಂತ ಹೇಳಿ ಈ ರೀತಿಯಾಗಿ ಮಾಡಿದ್ವಿ. ಸೊ ಕೇಕೆಲ್ಲ ತಿಂದು ಆದಮೇಲೆ ಇವಾಗ ಹೋಟೆಲ್ಗೆ ಹೋಗಿ ಊಟ ಮಾಡಿ ಬರೋಣ ಅಂತ ಹೇಳಿ. ಇನ್ನು ನಿಮ್ಮ ಮನೇಲೂ ಕೂಡ ಮಕ್ಕಳಿದ್ರೆ ಒಮ್ಮೆ ಈ ರೀತಿ ಗಿಫ್ಟ್ ಕೊಡೋದನ್ನು ಟ್ರೈ ಮಾಡಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಜಾಸ್ತಿ ಖರ್ಚು ಕೂಡ ಏನೂ ಆಗೋದಿಲ್ಲ. ಏನಿಲ್ಲ ಅಂದರೂ ನಾವು ಮಕ್ಕಳಿಗೆ ಒಂದು ಸೈಕಲ್ ಏನಾದರೂ ಒಂದು ತೆಗೆದುಕೊಳ್ಳಿಕ್ಕೆ 2000 3000 ಹಾಗೆ ಖರ್ಚು ಮಾಡ್ತೀವಿ. ನಾವು 1000ದಲ್ಲೇ ಈ ರೀತಿ ಗಿಫ್ಟನ್ನು ಕೊಟ್ಟಾಗ ಮಕ್ಕಳಿಗೆ ಹ್ಯಾಪಿ ಕೂಡ ಆಗುತ್ತೆ. ಸೊ ಅವರಿಗೆ ಯೂಸ್ಫುಲ್ ಕೂಡ ಆಗುತ್ತೆ. ಯಾವಾಗಲೂ ಏನಾದರೂ ಕೊಡಿಸ್ತಾನೆ ಇದ್ವಿ. ಬರ್ಡೇ ದಿನ ಅವರಿಗೆ ಈ ಚಿಕ್ಕ ಪುಟ್ಟ ಮೆಟೀರಿಯಲ್ ತಂದು ಅವರಿಗೆ ಗಿಫ್ಟಾಗಿ ಕೊಟ್ಟಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅದ್ವಿನ್ ಅಂತೂ ಅದೇ ಹೇಳ್ತಾ ಇದ್ದ, ತುಂಬಾ ಖುಷಿಯಾಯಿತು ಅಂತ ಹೇಳಿ. ಕೊನೆಗೂ ನಾವು ಇವಾಗ ಹೋಟೆಲ್ಗೆ ಬಂದ್ವಿ. ಒಂದು ಹೋಟೆಲ್ಗೆ ಹೋದ್ವಿ. ತುಂಬಾ ಮಳೆ ಇರೋ ಕಾರಣ ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಷ್ಟೊಂದೇನು ಇಷ್ಟ ಆಗಿರಲಿಲ್ಲ. ಮತ್ತೆ ಮತ್ತೊಂದು ಹೋಟೆಲ್ಗೆ ಹೋಗಿ ಊಟ ಮಾಡಿದ್ವಿ. ಇದು ಬಂದು ನಿಯರ್ ಬೈ ಆಗಿತ್ತು, ನಮ್ಮ ಮನೆ ಹತ್ತಿರದಲ್ಲೇ ಇತ್ತು. ತುಂಬಾ ಚೆನ್ನಾಗಿತ್ತು. ಹಾಗೆ ಅದ್ವಿನ್ಗೆ ಅರ್ನಾಗೆ ಏನು ಬೇಕು ಅದನ್ನು ಎಂಜಾಯ್ ಮಾಡಲಿಕ್ಕೆ ಬಿಟ್ವಿ. ಯಾವಾಗಲೂ ಒಂದ್ಸಲ ಹೋಟೆಲ್ಗೆ ಬಂದಾಗ ಅವರು ಎಂಜಾಯ್ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿ. ಸೊ ಕೊನೆಗೂ ಅದ್ವಿನ್ ಬರ್ಡೇ ಈ ರೀತಿಯಾಗಾಯಿತು. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.